ಆರ್.ಸಿ.ಬಿ.ಫೈನಲ್ ಪ್ರವೇಶ ಮೈಸೂರಿನಲ್ಲಿ ಅಭಿಮಾನಿಗಳ ಸಂಭ್ರಮ. ಆರ್.ಸಿ.ಬಿ.ಫೈನಲ್ ಪ್ರವೇಶ ಮಾಡಿದ ಹಿನ್ನೆಲೆ ಮೈಸೂರಿನಲ್ಲಿ ಅಭಿಮಾನಿಗಳು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು. ಚಾಮರಾಜ ಒಂದು ಜೋಡಿ ರಸ್ತೆಯಲ್ಲಿ ಕ್ರಿಕೆಟ್ ಪ್ರೇಮಿಗಳು ಸಂಭ್ರಮಿಸಿದ್ದಾರೆ. ರಾತ್ರಿ ನಡೆದ ಪಂಜಾಬ್ ವಿರುದ್ಧ ಜಯ ಸಾಧಿಸುವ ಮೂಲಕ ಆರ್.ಸಿ.ಬಿ.ಫೈನಲ್ ಪ್ರವೇಶ ಮಾಡಿತು. ಈ ಸಲ ಕಪ್ ನಮ್ದೇ ಅನ್ನುವಂಥ ಘೋಷಣೆಯನ್ನ ಕೂಗಿ ಅಭಿಮಾನಿಗಳು ಸಂತಸ ವ್ಯಕ್ತಪಡಿಸಿದ್ದಾರೆ. ಇತ್ತ ಮೈಸೂರಿನ ಗುಂಗ್ರಾಲ್ ಛತ್ರದಲ್ಲೂ ಕೂಡ ಕುಟುಂಬವೊಂದು ಕೇಕ್ ಕತ್ತರಿಸಿ ಸಂಭ್ರಮಿಸಿದೆ. ಕೇಕ್ ಕತ್ತರಿಸಿ ಜೈ ಆರ್.ಸಿ.ಬಿ ಅಂತ ಘೋಷಣೆ ಕೂಗಿ ಇಡೀ ಕುಟುಂಬ ಸಂಭ್ರಮಿಸಿದೆ.
ತಿನ್ಸಿ, ತಿನ್ಸಿ ಹಂಗೆ.
ಜೈ ಆರ್.ಸಿ.ಬಿ, ಜೈ ಆರ್.ಸಿ.ಬಿ.
ಜೈ ಆರ್.ಸಿ.ಬಿ.
ಆರ್.ಸಿ.ಬಿ, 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 ಆರ್.ಸಿ.ಬಿ.
ಈ ಸಲ ಕಪ್ ನಮ್ದೇ.
ತಿನ್ಸಿ, ತಿನ್ಸಿ, ಹಂಗೆ ತಿನ್ಸಿ ಎಲ್ಲರೂ. ಹಂಗೆ ತಿನ್ಸ್ತಾರೆ. ಅವನ ಬಟ್ಟೆ ಎಲ್ಲ ಬೇಕು. ಚಕ್ರಪಾಯಿ ತಿನ್ಸಿ. ಹರೀಶ.
ಈ ಸಲ ಕಪ್ ನಮ್ದೇ. ಆರ್.ಸಿ.ಬಿ, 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 ಆರ್.ಸಿ.ಬಿ.
ಹರೀಶ, ಹರೀಶ, ಕೂಗು.
ಆರ್.ಸಿ.ಬಿ.
ಈ ಸಲ ಕಪ್ ನಮ್ದೇ.
ಆರ್.ಸಿ.ಬಿ,
ಆರ್.ಸಿ.ಬಿ, ಆರ್.ಸಿ.ಬಿ, ಆರ್.ಸಿ.ಬಿ, ಆರ್.ಸಿ.ಬಿ, ಆರ್.ಸಿ.ಬಿ, ಆರ್.ಸಿ.ಬಿ,
ಹಾ, ಹೇಳಿ ಸರ್.
ಈ ಸರಿ ಆರ್.ಸಿ.ಬಿ ಟೀಮ್ ತುಂಬಾ ಚೆನ್ನಾಗಿದೆ. 11 ಜನನು ಅವ್ರವ್ರ ಡಿಪಾರ್ಟ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿ, ನೀಟಾಗಿ, ತುಂಬಾ 100% ಎಫರ್ಟ್ ಹಾಕಿ ಮಾಡ್ತಾ ಇದ್ದಾರೆ. ಬೌಲಿಂಗ್ ಟೀಮಲ್ಲಿ ಆಗಲಿ, ಬೌಲಿಂಗ್ ಕೋಚಿಂಗ್ ಎಲ್ಲ ನೀಟಾಗಿ ಮಾಡ್ಕೊಂಡು ಬೌಲಿಂಗ್ ಅಷ್ಟನ್ನು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಬ್ಯಾಟಿಂಗು ಅಷ್ಟೇ ಚೆನ್ನಾಗಿ ಮಾಡ್ತಾ ಆಡ್ತಾ ಇದ್ದಾರೆ. ಸೊ ಈ ಸಲ ಈ ಮ್ಯಾಚ್ ನೋಡಿದ್ರೆ ಫಸ್ಟ್ ಟಾಸ್ ಸೋತಿದ್ರು ನಾವು ಬೌಲಿಂಗ್ ಇದು ಬ್ಯಾಟಿಂಗ್ ಮಾಡಿ ತುಂಬಾ ಬೇಗ ಆಲ್ಔಟ್ ಮಾಡಿ ನಾವು 1-2 ವಿಕೆಟ್ಸ್ ಡೌನ್ ಅಲ್ಲಿ ನಾವು ಗೆದ್ದಿದ್ವಿ ಮ್ಯಾಚ್. ಹಂಗೇನೆ ಫೈನಲ್ಸ್ ಹೋಪ್ ಇದೆ, ಗೆದ್ದೇ ಗೆಲ್ತೀವಿ ಅಂತ. ಸೊ ಇದು ಥರ್ಡ್ ಟೈಮ್ ನಾವು ಫೈನಲ್ಸ್ ಹೋಗ್ತಾ ಇರೋದು. ಮಿಸ್ ಆಗಿದೆ ಎರಡು ಟೈಮು. ಈ ಟೈಮಲ್ಲಿ ನಾವು ಗೆದ್ದೇ ಗೆಲ್ತೀವಿ. ಸೊ ಈ ಸಲ ಕಪ್ ನಮ್ದೇ, ನಿರೀಕ್ಷೆಯಲ್ಲಿ ಇದೀವಿ. 100% ಆಗೇ ಆಗುತ್ತೆ.
ಫೈನಲ್ ನಲ್ಲಿ ಯಾವ ಪ್ಲೇಯರು ಒಳ್ಳೆ ಪ್ರದರ್ಶನ ಮಾಡೋದು?
ಪ್ಲೇಯರ್ಸ್ ಗಿಂತ 11 ಪ್ಲೇಯರ್ಸ್ ಗೇಮ್ ಇದು. ಸೊ ಎಲ್ಲರೂ ಆಡಿದ್ರೇನೆ ಗೆಲ್ಲಕ್ಕಾಗೋದು. ಸೊ ಹೋಪ್ ವಿರಾಟ್ ಕೊಹ್ಲಿನೇ ಆಲ್ರೆಡಿ 9,000 ರನ್ಸ್ ರೀಚ್ ಮಾಡಿದ್ದಾರೆ ಐಪಿಎಲ್ ಅಲ್ಲಿ. ಸೊ we better hope ಅವ್ರ ಮೇಲೆ ಇದೆ ಜಾಸ್ತಿ. ಬಟ್ ರೆಸ್ಟ್ ಪ್ಲೇಯರ್ಸ್ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ, ಅವ್ರು ಆಡ್ತಾರೆ, ನಿರೀಕ್ಷೆಯಲ್ಲಿ ಇದೀವಿ ನಾವು.
Thank you.
R.